ಶರಣಂ ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಕೊನೆಗೊಳ್ಳೋದಕ್ಕೆ ಇನ್ನು ನಾಲ್ಕು ತಿಂಗಳು ಮಾತ್ರ ಉಳಿದಿದೆ. ಈ ನಾಲ್ಕು ತಿಂಗಳಲ್ಲಿ ಯಾವ್ಯಾವ ದಿನ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಇರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಒಳಗೊಂಡ ವಿಡಿಯೋನೇ ಇದು. ದಯವಿಟ್ಟು ಅಯ್ಯಪ್ಪ ಭಕ್ತರು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಸ್ವಾಮಿ ಶರಣಂ. ಸೆಪ್ಟೆಂಬರ್ ತಿಂಗಳಲ್ಲಿ ಏನೆಲ್ಲ ಪೂಜೆ ನಡೆಯುತ್ತೆ ಅನ್ನೋದು ನೋಡೋದಾದರೆ, ಓಣಂ ಪೂಜೆ ಹದಿಮೂರನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಓಣಂ ಪೂಜೆದ ವಿಶೇಷವಾದ ದರ್ಶನ ಇರುತ್ತೆ. ಓಣಂ ಹಬ್ಬ ಬಂದು ಹದಿನೈದನೇ ತಾರೀಕು ಇರುತ್ತೆ. ಅದಾದ ನಂತರ ಹದಿನಾರರಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಮಾಸಿಕ ಪೂಜೆ, ಕನ್ನಿ ಮಾಸ ಪೂಜೆ ಇರುತ್ತೆ. ಅಂದರೆ ಎಂಟು ದಿನಗಳ ಕಾಲ ಭಗವಂತನ ದರ್ಶನ ಇರುತ್ತೆ. ಹದಿಮೂರನೇ ತಾರೀಕು ಸಂಜೆ ಐದು ಗಂಟೆಗೆ ದೇವಸ್ಥಾನ ಬಾಗಿಲನ್ನು ತೆರೆದರೆ ಇಪ್ಪತ್ತೊಂದನೇ ತಾರೀಕು ರಾತ್ರಿವರೆಗೂ ದೇವಸ್ಥಾನ ಬಾಗಿಲನ್ನು ತೆರೆದಿರ್ತಾರೆ. ಹರಿವರಾಸನ ಮಾಡಿದ ನಂತರ ದೇವಸ್ಥಾನ ಬಾಗಿಲನ್ನು ಮುಚ್ತಾರೆ. ಸ್ವಾಮಿ ಶರಣಂ. ಅದೇ ರೀತಿ ಅಕ್ಟೋಬರ್ ತಿಂಗಳು ಪೂಜೆ ವಿವರ ನೋಡೋದಾದರೆ, ಮಾಸಿಕ ಪೂಜೆ ಬಂದು ತುಲಾಮಾಸ ಪೂಜೆ ಹದಿನಾರನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಇರುತ್ತೆ. ಹದಿನಾರನೇ ತಾರೀಕು ಸಂಜೆ ಐದು ಗಂಟೆಗೆ ಬಾಗಿಲನ್ನು ತೆರೆದರೆ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹರಿವರಸನ ಮಾಡಿ ನಂತರ ಬಾಗಿಲನ್ನು ಮುಚ್ತಾರೆ. ಅದಾದಮೇಲೆ ಮತ್ತೆ ಹೇಗೆ ಆಗಸ್ಟ್ ತಿಂಗಳಲ್ಲಿ ಎರಡು ಸಲ ಎರಡು ಮಹೋತ್ಸವಕ್ಕಾಗಿ ಶಬರಿಮಲೆ ಸನ್ನಿಧಾನದ ಬಾಗಿಲನ್ನು ತೆರೆದರು, ಅದೇ ರೀತಿ ಅಕ್ಟೋಬರ್ ತಿಂಗಳ ಕೂಡ ಅಷ್ಟೇ. ಚಿತ್ತರ ಅಟ್ಟ ತಿರುನಾಲ್ ಹಬ್ಬದ ಪೂಜೆಗಾಗಿ ಮೂವತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ಬಾಗಿಲನ್ನು ತೆರೆದರೆ ಮೂವತ್ತೊಂದಕ್ಕೆ ರಾತ್ರಿ ಬಾಗಿಲನ್ನು ಮುಚ್ತಾರೆ. ಎಲ್ಲ ಅಯ್ಯಪ್ಪ ಭಕ್ತರು ಕಾಯ್ತಿರುವ ಒಂದು ವಿಶೇಷವಾದ ಮಾಸ ಅಂತ ಕೇಳಿದ್ರೆ ನವೆಂಬರ್ ತಿಂಗಳು.
ಕಾರ್ತಿಕ ಮಾಸ ಮಾಲೆ ಹಾಕಿ ಜಯಕ್ಕಾಗಿ ಏರುತ್ತ ಇರುತ್ತ.
ಈ ತಿಂಗಳಲ್ಲಿ ಯಾವೆಲ್ಲ ಪೂಜೆ ನಡೀತೆ ಅಂತ ನೋಡೋದಾದರೆ, ಮಾಸಿಕ ಪೂಜೆ, ವೃಶ್ಚಿಕ ಮಾಸ ಪೂಜೆ ಸೊ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಇರುತ್ತೆ. ಈ ತಿಂಗಳ ವಿಶೇಷತೆ ಏನಂದರೆ, ಹದಿನೈದನೇ ತಾರೀಕು ಸಂಜೆ ಐದು ಗಂಟೆಗೆ ಸನ್ನಿಧಾನದ ಬಾಗಿಲನ್ನು ತೆರೆದರೆ ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಸತತವಾಗಿ ನಲವತ್ತೊಂದು ದಿನಗಳ ಕಾಲ ಭಗವಂತನ ದರ್ಶನ ಇರುತ್ತೆ. ಮಂಡಲ ಮಹೋತ್ಸವದ ಪ್ರಾರಂಭ ದಿನ ಅಂತ ಹೇಳಿದ್ರೆ ಹದಿನಾರನೇ ತಾರೀಕಿಂದ ಆರಂಭ ಆಗುತ್ತೆ. ಸೊ ಹದಿನಾರನೇ ತಾರೀಕಿಂದ ಹಿಡಿದು ಇಪ್ಪತ್ತಾರನೇ ತಾರೀಕುವರೆಗೂ ಡಿಸೆಂಬರ್ವರೆಗೂ ಪೂಜೆಗಳು ನಡೀತಾ ಇರುತ್ತೆ, ನಲವತ್ತೊಂದು ದಿನಗಳ ಕಾಲ.
கட்டு சபரிமலைக்கு கல்லும் முள்ளும் காலுக்கு மெத்து.
ಅದೇ ರೀತಿ ಡಿಸೆಂಬರ್ ತಿಂಗಳು ಪೂಜಾ ವಿವರ ನೋಡೋದಾದರೆ, ಮಾಸಿಕ ಪೂಜೆ ಬಂದು ಧನುಮಾಸ ಪೂಜೆ ಹದಿನಾರನೇ ತಾರೀಕು ಡಿಸೆಂಬರ್ ಇಂದ ಇಪ್ಪತ್ತನೇ ತಾರೀಕು ಡಿಸೆಂಬರ್ವರೆಗೂ ಈ ಪೂಜೆ ನಡೀತಾ ಇರುತ್ತೆ. ಮಂಡಲ ಮಹೋತ್ಸವದ ಪೂಜೆ ದಿನ ಬಂದು ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದು ಏಕಾದಶಿಯ ದಿನ, ವಿಶೇಷವಾದ ದಿನ. ಸ್ವಾಮಿಯೇ ಶರಣಮಯ್ಯಪ್ಪ.
ஐயப்போ ஐயப்போ சுவாமியே.
ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಡಲ ಮಹೋತ್ಸವದ ಪೂಜೆ ಮುಕ್ತಾಯ ನಂತರ ದೇವಸ್ಥಾನದ ಬಾಗಿಲನ್ನು ಮುಚ್ತಾರೆ. ಅದಾದ ನಂತರ ಮತ್ತೆ ದೇವಸ್ಥಾನ ಬಾಗಿಲು ತೆರೆಯೋದು ಮೂವತ್ತನೇ ತಾರೀಕು ಡಿಸೆಂಬರ್ ಸಂಜೆ ಐದು ಗಂಟೆಗೆ, ಅಂದರೆ ಮಕರ ಸಂಕ್ರಮಣ ಪೂಜೆಯ ಪ್ರಾರಂಭ ದಿನ ಅಂತ ಹೇಳ್ಬೋದು. ಮೂವತ್ತನೇ ತಾರೀಕು ಡಿಸೆಂಬರ್ ಸಂಜೆ ಐದು ಗಂಟೆಗೆ ಬಾಗಿಲನ್ನ ತೆರೆದರೆ ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೂ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ, ಅಂದರೆ ಭಗವಂತನ ದರ್ಶನ ಇರುತ್ತೆ. ಮಕರ ಬೆಳಕು ದಿನ ಬಂದು ಹದಿನಾಲ್ಕನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಅದೇ ರೀತಿ ಜನವರಿ ತಿಂಗಳು ಪೂಜೆ ವಿವರ ನೋಡೋದಾದರೆ ಮಕರ ಬೆಳಕು ಮಕೋತ್ಸವ ದಿನ ಬಂದು ಹದಿನಾಲ್ಕನೇ ತಾರೀಕು ಇದೆ ಸ್ವಾಮಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿನೈದು ತಾರೀಕು ಬಂದಿತ್ತು. ಅದರಿಂದ ಭಕ್ತರು ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹದಿನೈದಕ್ಕೆ ಬಂತು, ಎರಡು ಸಾವಿರದ ಇಪ್ಪತ್ತೈದು ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಮಣ ಬಂದಿದೆ. ಸೊ ಅವತ್ತೇ ಮಕರ ಜ್ಯೋತಿ ದರ್ಶನ ಇರುತ್ತೆ. ಮಾಸಿಕ ಪೂಜೆ ಅಂತ ನೋಡೋದಾದರೆ ಮಕರ ಮಾಸ ಪೂಜೆ ಇರುತ್ತೆ ಹದಿನಾಲ್ಕನೇ ತಾರೀಕಿಂದ ಹತ್ತೊಂಬತ್ತು ತಾರೀಕುವರೆಗೂ. ಅದಾದ ನಂತರ ಹದಿನಾರನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೂ ಪಡಿ ಪೂಜೆ ಇರುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಇದರಲ್ಲಿ ನಿಮ್ಗೇನಾದರೂ ಸಂದೇಹ ಇದ್ದರೆ ದಯವಿಟ್ಟು ನಮಗೆ ಕರೆ ಮಾಡಿ, ಇಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ವಾಮಿ. ಎರಡು ಸಾವಿರದ ಇಪ್ಪತ್ತೈದರದ ಕ್ಯಾಲೆಂಡರ್ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಸ್ವಾಮಿ. ಸೊ ಮುಂದಿನ ತಿಂಗಳು ಅದನ್ನು ಬಿಡುಗಡೆ ಮಾಡ್ತಾರೆ. ಅದು ಬಂದ ತಕ್ಷಣ ಅದರ ಮಾಹಿತಿಯನ್ನು ಕೊಡ್ತೇವೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಬಿಡಬೇಡ ನೀ ಬಿಡಬೇಡ ಸ್ವಾಮಿ ಪಾದಗಳ ಬಿಡಬೇಡ. ನೀನೇ ಇರುವ ಶ್ರೀಮಲೆಗೆ ನಾವೆಂದು ಬರುವುದು.